ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ ಅಣ್ಣ.
ಒಂದು i20 ಗಾಡಿ?
ಹಾಂ, i20 ಅಣ್ಣ.
ಮಾಡಲ್ ಎಷ್ಟು?
2014 ಅಣ್ಣ.
ಓನರ್?
Owner third owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಅದಾವ ಅಣ್ಣ ಎಲ್ಲ.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಗಾಡಿ ಮೇಲೆ ಏನಿಲ್ಲ ಅಣ್ಣ, ಲೋನ್ ಏನು.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಹಾಂ, ರನ್ನಿಂಗ್ ಐತೆ.
ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಇದು ಮೀಟ್ರ್ ಇದನ್ನ ಹಾಕಿದ್ದೆ ನಾನು, ಫೋಟೋ ಹಾಕಿದ್ದೆ. ಎಷ್ಟಾಗೈತೆ ನೋಡಿಲ್ಲ ಅಣ್ಣ. ಅದು 33,000.
ಹೌದಾ?
ಹಾಂ.
ಟೈರ್ ಚೆನ್ನಾಗಿದೆ.
ಹಾಂ ಅಣ್ಣ.
ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ?
ಏನಣ್ಣ?
ಇಂಟೀರಿಯರ್ ಫೀಚರ್ಸ್ ಗಾಡಿಗೆ?
ಹಾಂ, ಎಲ್ಲ ಚಲ್ತಿನ ಅದಾವಣ್ಣ.
Power, power.
ಹಾಂ, ಎಲ್ಲ ಕಂಡೀಷನ್ ಐತೆ.
ಸಿಸ್ಟಮ್ ಎಲ್ಲ ಇದೆಯಾ?
ಹಾಂ ಅಣ್ಣ.
ಪೆಟ್ರೋಲ್ ಇದೆ?
ಹಾಂ ಅಣ್ಣ.
ಪೆಟ್ರೋಲ್ ಗಾಡಿ?
ಸರಿಯಾಗಿ ಕೇಳ್ತಾ ಇಲ್ಲ ಅಣ್ಣ.
ಪೆಟ್ರೋಲ್, ಡೀಸೆಲ್?
ಡೀಸೆಲ್ ಅಣ್ಣ.
ಎಷ್ಟು ಕೊಡ್ತೀವಿ ಮೈಲೇಜ್?
ಇನ್ಸೂರೆನ್ಸ್ ಇದು 2025ರ ತನಕ ಇದೆ.
ಹ್ಞೂ ಹ್ಞೂ ಮೈಲೇಜ್ ಎಷ್ಟು ಬರ್ತದೆ ಗಾಡಿ?
ಹಾಂ. ಮೈಲೇಜ್ 16, 17 ಇದೆ, 22, 23 ತನಕ ಬರ್ತದೆ.
ಗಾಡಿ ಇರೋದಲ್ಲಿ ಲೊಕೇಶನ್?
ಹಾಂ ಅಣ್ಣ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಇರೋದು ಕೊಪ್ಪಳ ಜಿಲ್ಲಾ, ಯಲಬುರ್ಗಾ ತಾಲೂಕಣ್ಣ, ಸಂಕನೂರು ಗ್ರಾಮ.
ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಇದು ಗಜೇಂದ್ರಗಡಕ್ಕೆ ಬಂದ್ಬಿಟ್ರೆ ಇದಾಗಿಬಿಡ್ತಾನೆ ಇಲ್ಲಿ.
ಹೌದಾ?
ಹಾಂ.
ಗಾಡಿ ಏನೋ ಡೆಂಟು ಕ್ರ್ಯಾಚಸ್ ಏನಿಲ್ವಾ?
ಅಣ್ಣ.
ಗಾಡಿ ಏನೋ ಡೆಂಟು ಕ್ರ್ಯಾಚಸ್ ಏನಾಗಿಲ್ಲ?
ಏನಾಗಿಲ್ಲ ಅಣ್ಣ, ರೀಪೇಂಟ್ ಏನಿಲ್ಲ ಅಣ್ಣ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಇದು 4.60 ಹೇಳ್ತದೆ ಅಣ್ಣ.
4.60 ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟು ಮಾಡ್ಕೊಡ್ತೀರಾ ಸರ್?
ಹಾಂ ಅಣ್ಣ.
ಫೈನಲ್ ಎಷ್ಟು ಕೊಡ್ತೀರಾ ಅದು?
ಫೈನಲ್ 4.5 ತನಕ ಮಾಡ್ಬೇಕು ಅನ್ನೋದೈತೆ.
4.5?
ಹಾಂ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರಿ.
Thank you.